ಒಂದು ಎರಡ ವಿಷಯ ಇದ್ರ ಬಗ್ಗೆ ಹೇಳ್ತೇನೆ ರೀ ಸೊ ಹಿಂದಿನ ಯಾವುದೇ ಸರ್ಕಾರ ಇದ್ದಾಗ ತಾವು ನೋಡ್ಬೋಯಿತು ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯಿತು ಬಿಸಿಲುಗಾಲ್ದಾಗ ಕನಿಷ್ಠ ಬಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿಯುವ ನೀರಿನ ಅಮೌಂಟ್ ಇಡ್ತಿದ್ರು ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ ಇಂದ ಅಂದ್ರೆ ಒಂದು ಅಂದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ರೀ ಅದು ಎಮರ್ಜೆನ್ಸಿಗೆ ಹಳ್ಳಿಗಳ್ದಾಗ ಕುಡಿಯುವ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ ಈ ಸರ್ಕಾರದಾಗ ಐವತ್ತು ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡು ಇಟ್ಟಿರೋಕ್ಕಿಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತರು ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅದ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರಿಗೆ ಕುಡೀರಿ ನೀವ ಸಾಯಿರಿ ಹೇಳಿ ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ ಚೀಪ್ಲಿಕ್ಕರ್ ರೇಟಿಂಗ್ ಇಷ್ಟು ಜಾಸ್ತಿ ಮಾಡಿರಲಿಲ್ಲ ರೀ ಸೊ ಅಂದರೆ ಬಡವ್ರ ಸರ್ಕಾರ ಅನ್ನೋದು ಯಾಕಂದರೆ ಕುಡಿಯೋರು ಕುಡಿಯಬೇಕು ಕುಡಿದೇವ ಗತಿ ಇಲ್ಲ ಕುಡ್ದು ಅದ್ರೊಳಗು ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದ್ದಾರೆ ಅಂದರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಸಿದ್ಧಾರ್ಥ ನಾವು ಅಲ್ಲಾರೆ ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂಕೆ ಇದಾಗ ಮಿಲ್ಕ್ ತಗೋದ್ ನಾವು ಬೆಳಿಗ್ಗೆ ತಗೊಂತ ಕೇಸಿ ಅಳ್ಕೊ ತಗೋದ್ರೆ ರಾತ್ರಿ ಕುಡ್ದು ಮಲ್ಕೋದ್ ಕುರ್ತಿಯಿಂದ ಅಲ್ಲಿ ಕುಡ್ದು ಅವರು ಅಳ್ಕೋತಾ ಅಂದರೆ ಇವರು ಹಾಲು ಬಿಡ್ತಲ್ಲ ಅಲ್ಕೋ ಹಾಲು ಬಿಡ್ತಾಯಿಲ್ಲ ಅಂದರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸು ರೀ ಈ ಸರ್ಕಾರ ಇಷ್ಟು ಮಂಡು ಸರ್ಕಾರ ಐತೆ ಅಲ್ಲ ಮತ್ತು ಅವರೆಲ್ಲರೂ ಕೇಳ್ತಾರೆ ರೀ ನಾವು ಗ್ಯಾರಂಟಿ ಕೊಡೋದು ಬಡವರಿಗೆಲ್ಲ ಅಂದರೆ ಅಷ್ಟು ಶಕ್ತಿ ಮಾಡೋದು ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ ಒಂದು ಕಡೆ ವಾಪಸ್ ತಗೋತಾರೆ ಎಲ್ಲ ರೇಟ್ಗಳು ಈಗ ಅಭಯ್ ಪೇಟಲ್ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ ಇದು ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡ್ಬೇಕಲ್ಲ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ತು ಅದಕ್ಕೆ ಅದಕ್ಕೂರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಸಮಾವೇಶಕ್ಕೆ ಇರ್ತಾರೋ ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನ ಬಂದಲ್ಲಿ ಕರ್ನಾಟಕ ರಾಜ್ಯನ ಇವರು ತಕ್ಷ ಪಾಠನೂ ಕಲಿಸ್ತಾರೋ ಶಿಕ್ಷಣ ಕೊಡ್ತಾರೋ